ಸುಮಾರು 8 ಜನ ಈ ಕೃತ್ಯದಲ್ಲಿ ಭಾಗವಹಿಸಿದಂತವ್ರನ್ನ ಅವರನ್ನ ಅರೆಸ್ಟ್ ಮಾಡಿದ್ದಾರೆ, ಸೆಕ್ಯೂರ್ ಮಾಡಿದ್ದಾರೆ. ಏನು ಒಬ್ಬ ಅಶ್ರಾಫ್ ಅಂತಕ್ಕಂಥವನನ್ನ ಆ ಘಟನೆ, ಈ ಎರಡು ಘಟನೆಗಳು ಮತ್ತೆ ಈ ಕೋಮು ಸೌಹಾರ್ದಕ್ಕೆ ಸವಾಲಾಗಿ ನಿಂತಿದ್ದಾವೆ. ಅಶ್ರಾಫ್ ಕೇಸ್ನಲ್ಲಿ ಸುಮಾರು 20 ಜನರನ್ನ, 21 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಯಾವ ಕಮ್ಯುನಲ್ ಫೋರ್ಸಸ್ಗಳು ಕೂಡ ಅವರು ಯಾವುದೇ ಸಮುದಾಯದವರಾಗ್ಲಿ ಅವರನ್ನ ಕಾನೂನು ಉಲ್ಲಂಘನೆ ಮಾಡೋದಕ್ಕೆ ಬಿಡೋದಿಲ್ಲ. ಅವ್ರು ಏನು ವಿಡಿಯೋ ಮಾಡಿದಾರಲ್ಲ, CCTV ಅವ್ರದ್ದು ವಿಡಿಯೋ ಮಾಡಿರೋರ್ದು CCTV footage ಇದೆಲ್ಲವನ್ನು ಚೆಕ್ ಮಾಡಿಕೊಂಡೇ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಏನೋ ಒನ್ ಆಫ್ the criminal, 5 case ಇದೆ ಅವ್ರ ಮೇಲೆ. ಕದ್ದು ಹೇಳಿದ ನೋಡಪ್ಪ ನಿನ್ ಮೇಲೆ ಕೇಸ್ ಇದೆ, ಬಿ ಕೇರ್ಫುಲ್. 8:30 ಗಂಟೆ, ಸಂಜೆ 8:30 ಗಂಟೆ ಸಮಯದಲ್ಲಿ ಸುಹಾಸ್ ಶೆಟ್ಟಿ ಅಂತಕ್ಕಂಥವ್ರನ್ನ ಕನ್ನಿ ಪಡವು ಜಂಕ್ಷನ್ನಲ್ಲಿ ಕೊಲೆ ಮಾಡಲಾಗಿದೆ. ಆ ಕೊಲೆ ಮಾಡಿ ಅದಕ್ಕೆ ಕಾರಣ ಮತ್ತೊಂದು ಅದೆಲ್ಲವೂ ಕೂಡ ತನಿಖೆ ನಡೀತಾ ಇದೆ. ಈ ಕೊಲೆ ಮಾಡಿದವರು ಸುಮಾರು 8 ಜನ ಈ ಕೃತ್ಯದಲ್ಲಿ ಭಾಗವಹಿಸಿದಂಥವ್ರನ್ನ ನಮ್ಮ ಪೊಲೀಸ್ ಇಲಾಖೆ ಅವರನ್ನ ಅರೆಸ್ಟ್ ಮಾಡಿದ್ದಾರೆ, ಸೆಕ್ಯೂರ್ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅವರ ಹೆಸರುಗಳನ್ನ ಮತ್ತು ಅವರ ಬ್ಯಾಕ್ಗ್ರೌಂಡನ್ನು ಮಾನ್ಯ ಕಮಿಷನರ್ ಅವರು ತಿಳಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಸುಮಾರು ವರ್ಷಗಳಿಂದ ಈ ಕಮ್ಯುನಲ್ ವಾಯ್ಲೆನ್ಸ್, ಕೋಮುವಾದದ ಹಿನ್ನೆಲೆಯಲ್ಲಿ ಅನೇಕ ಸಂದರ್ಭದಲ್ಲಿ ರಾಜ್ಯದ ಮತ್ತು ರಾಷ್ಟ್ರದ ಗಮನವನ್ನು ಸೆಳೆದಿದೆ.
ಈ ಬಾರಿ ಕೂಡ ಈ ಘಟನೆ ಆದಮೇಲೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗೆ ಎಲ್ಲೋ ಒಂದು ಕಡೆ ಇದು ಮತ್ತೆ ಮರುಕಳಿಸಿದೆ ಅನ್ನುವಂಥ ಭಾವನೆ ಬಂದಿರಬಹುದು. ಆದರೆ ಜನಸಮುದಾಯ ಇದನ್ನ ಇಷ್ಟಪಡೋದಿಲ್ಲ. ನಾವು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಶಾಂತಿಯಿಂದ ಇರಬೇಕು, ಜನ ಶಾಂತಿಯಿಂದ ಇಲ್ಲಿ ಬದುಕಬೇಕು, ಮಕ್ಕಳು ಇಲ್ಲಿಯೇ ವ್ಯಾಸಂಗ ಮಾಡುವಂತೆ ಆಗಬೇಕು ಮತ್ತು ಇಲ್ಲಿ ಬಂಡವಾಳ ಹೂಡಿಕೆ ಆಗಬೇಕು, ಉದ್ಯೋಗ ಸಿಕ್ಕಬೇಕು. ಇದೆಲ್ಲವನ್ನು ಕೂಡ ಸರ್ಕಾರ ಗಮನದಲ್ಲಿಟ್ಟುಕೊಂಡು ಕಳೆದ 2 ವರ್ಷದಿಂದ ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ತಗೊಂಡಿದ್ದವು. ಆದರೆ ಈ ಘಟನೆ ಮತ್ತು ಇದರ ಹಿಂದೆ 4 ದಿವಸದ ಹಿಂದೆ ನಡೆದಂಥ ಘಟನೆ ಏನು, ಒಬ್ಬ ಅಶ್ರಾಫ್ ಅಂತಕ್ಕಂಥ ಅವನನ್ನ ಕೊಲೆ ಮಾಡಿದ್ದಾರೆ. ಆ ಘಟನೆ, ಈ 2 ಘಟನೆಗಳು ಮತ್ತೆ ಈ ಕೋಮು ಸೌಹಾರ್ದಕ್ಕೆ ಸವಾಲಾಗಿ ನಿಂತಿದ್ದಾವೆ. ಈಗಾಗಲೇ ನಾನು ಹೇಳಿದಾಗೆ 8 ಜನರನ್ನ ಈ ಸುಹಾಸ್ ಶೆಟ್ಟಿ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಅಶ್ರಫ್ ಕೇಸ್ನಲ್ಲಿ ಸುಮಾರು 20 ಜನರನ್ನ, 21 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇವತ್ತು ನಾವು ಯಾವುದೇ ಕಾರಣಕ್ಕೂ ಈ ಜಿಲ್ಲೆಗಳಲ್ಲಿ ಶಾಂತಿಯನ್ನ ಹಾಳು ಮಾಡೋದಕ್ಕೆ ಅಂತ ದುಷ್ಟ ಶಕ್ತಿಗಳಿಗೆ ನಾವು ಬಿಡೋದಿಲ್ಲ. ಯಾವ ಕಮ್ಯುನಲ್ ಫೋರ್ಸಸ್ಗಳು ಕೂಡ, ಅವರು ಯಾವುದೇ ಸಮುದಾಯದವರಾಗಲಿ, ಅವರನ್ನ ಕಾನೂನು ಉಲ್ಲಂಘನೆ ಮಾಡೋದಕ್ಕೆ ಬಿಡೋದಿಲ್ಲ.
ಅವರನ್ನ ಹತ್ತಿಕ್ತೇವೆ, ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ತೇವೆ. ಈ ರಾಜ್ಯದ ರಾಷ್ಟ್ರದ ಕಾನೂನಿನ ಚೌಕಟ್ಟಿನಲ್ಲಿ ಅವರ ಮೇಲೆ ಏನೆಲ್ಲ ಕ್ರಮ ತಗೋಬೇಕು ಅದನ್ನ ತಗೊಳ್ತೇವೆ. ನಮ್ಮ ಉದ್ದೇಶ ಈ ಭಾಗ ಶಾಂತಿಯಿಂದ ಇರಬೇಕು. ಹಿಂದೆ ನಮ್ಮ ಪಕ್ಷದ ವತಿಯಿಂದ ಶಾಂತಿ ಮತ್ತು ಸೌಹಾರ್ದತೆಗೆ ಒಂದು ಪಾದಯಾತ್ರೆ ಕೂಡ ಮಾಡಿದ್ದು ನಾವು. ಆಗ ಜನಸಮುದಾಯಕ್ಕೆ ಅರ್ಥ ಆಯ್ತು, ಹೌದಪ್ಪ ನಮ್ಮ ಜಿಲ್ಲೆಗಳಲ್ಲಿ ನಾವೆಲ್ಲ ಶಾಂತಿಯಿಂದ ಇರಬೇಕು ಅಂತ ಹೇಳಿ ಸುಮಾರು ವರ್ಷ ಯಾವುದೇ ಘಟನೆಗಳು ನಡೆದಿರ್ಲಿ. ಈಗ ಮತ್ತೆ ಮರುಕಳಿಸ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ರೆ ಇದರ ಹಿಂದೆ ಅನೇಕ ಶಕ್ತಿಗಳು ಅಡಗಿದ್ದಾವೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ಶಕ್ತಿಗಳನ್ನು ಕೂಡ ನಾವು ಹುಟ್ಟಡಗಿಸ್ತೇವೆ, ಬಿಡೋದಿಲ್ಲ. ಹೆಸರುಗಳು ನೀವು ಹೇಳ್ಬಿಡಿ ಆಮೇಲೆ. Nothing is known at this point of time. Everything will be known only after the proper investigation and final report.
ಹತ್ಯೆಯಾಗಿ 10 ನಿಮಿಷದಲ್ಲಿ ಒಂದು ವಿಡಿಯೋ ವೈರಲ್ ಆಯಿತು. ಒಂದು ಮಹಿಳೆ, ಬುರ್ಕಾಧಾರಿ ಮಹಿಳೆ ಇವರಿಗೆ ಸಪೋರ್ಟ್ ಮಾಡೋದು, ಅದ್ರ ಬಗ್ಗೆ ಏನ್ ತನಿಖೆ?
ಅಲ್ಲ, ತನಿಖೆ ಅದು ಪಾರ್ಟ್ ಆಫ್ the investigation. ಯಾಕೆಂದ್ರೆ ಅವರು ಏನು ವಿಡಿಯೋ ಮಾಡಿದಾರಲ್ಲ, CCTV ಅವ್ರದ್ದು ವಿಡಿಯೋ ಮಾಡಿರೋರ್ದು CCTV footage ಇದೆಲ್ಲವನ್ನು ಚೆಕ್ ಮಾಡಿಕೊಂಡೇ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಗ it will be a part of the investigation. ಈಗ ಅದು ಮಾಡಿದ್ದಕ್ಕೆ ಗೊತ್ತಾಯ್ತಲ್ಲ.
ಸರ್, ಈಗ Suhas
We must
Sir, what is the time
Shetty
thank.
frame to set up this new anti-terrorism?
sir, Suhas Shetty Murder
ಯಾವುದು ಆದಷ್ಟು ಬೇಗ ಮಾಡ್ತೀವಿ.
Time frame, sir.
sir, Suhas Shetty murder
ಯಾವಾಗ?
It may be one week, it may be 2 weeks. We will immediately do it.
Sir, ಸುಹಾಸ್ಗೆ ಜೀವ ಅಪಾಯ ಇದೆ ಅಂತ ಮುಂಚೆನೆ ಮಾಹಿತಿ ಇತ್ತು.
Suhas Shetty murder case accused arrest ಜೊತೆಯಲ್ಲಿ ನಿನ್ನೆ ನಗರದಲ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಳಿ.
ಸರ್, ಸುಹಾಸ್ಗೆ ಜೀವ ಅಪಾಯ ಇದೆ ಅಂತ ಮುಂಚೆನೆ ಮಾಹಿತಿ ಇತ್ತು. ಆದ್ರೂ ಕೂಡ ಅವ್ರಿಗೆ ಪ್ರೊಟೆಕ್ಷನ್ ಯಾಕೆ ಸರ್ ನೀಡಿಲ್ಲ?
ಇಲ್ಲ, ಯಾರು ಹೇಳಿದ್ರು ಇತ್ತು ಅಂತ?
ಇಲ್ಲ.
ಅಲ್ಲಲ್ಲ, where is the proof? Social ಮೀಡಿಯಾದಲ್ಲಿ ಹೇಳಿದ್ದಾರೆ ಅವ್ರಿಗೆ, ಅವ್ರು ಕರ್ದು ಹೇಳಿದ್ದಾರೆ, ಮರ್ಡರ್ ಮಾಡ್ತಾರೆ ನಿಮ್ಗೆ ಅಂತ ಹೇಳಲಿಲ್ಲ, ಅವರಿಗೆ ಕರ್ದು ಹೇಳಿದ್ದಾರೆ ಬಿ ಕೇರ್ಫುಲ್. ಯಾಕಂದ್ರೆ ಅವರು ರೌಡಿ ಶೀಟರ್ ಇದ್ರು, ಏನೋ ಒನ್ ಆಫ್ the criminal, 5 case ಇದೆ ಅವ್ರ ಮೇಲೆ. ಕರ್ದು ಹೇಳಿದಾರೆ, ನೋಡಪ್ಪ ನಿನ್ ಮೇಲೆ ಕೇಸ್ ಇದೆ, ಬಿ ಕೇರ್ಫುಲ್.
ಸೋಷಿಯಲ್ ಮೀಡಿಯಾದಲ್ಲಿ ಫಾಸಿಲ್ ಮತ್ತು ಅವರ ಫೋಟೋವನ್ನು ಹಾಕಿ ಒಂದು ತಿಂಗಳ ಹಿಂದೆ ಅವರು ಥ್ರೆಟ್ ಕೊಟ್ಟಿದ್ದಾರೆ.
ಅದು ಪಾರ್ಟ್ ಆಫ್ the investigation ಮಾಡ್ತಾರೆ, ಅದ್ರ ಗೊತ್ತಾಗತ್ತೆ.
ಸರ್, ಈಗ ಮತ್ತೆ ನಾಲ್ಕು ಇನ್ಸಿಡೆಂಟ್ ಮಂಗಳೂರಲ್ಲಿ ಆಗಿದೆ. ಇನ್ನೊಬ್ಬರಿಗೆ ಚೂರು ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದ್ರೂ ಅರೆಸ್ಟ್ ಆಗಿ, ಯಾಕಂದ್ರೆ ಕೋಮು ಗಲಭೆ ಆದಾಗ ಹಾಗೆ.
ಈಗಾಗ್ಲೇ ಅದಕ್ಕೆ ಕ್ರಮ ತಗೊಂಡಿದ್ದಾರೆ. 3 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ನೀವು ನಿನ್ನೆ ಹೇಳ್ತಾ ಇದ್ದೀರಲ್ವಾ? ಅದಕ್ಕೆ 3 ಜನರ ಅರೆಸ್ಟ್ ಆಗಿದ್ದಾರೆ.
ಆಮೇಲೆ ಇದು ಈಗ ಮಾಬ್ ಲಿಂಚಿಂಗ್ ಇದರಲ್ಲಿ ಈಗ ರಮನಾಥ್ ರೈಯರು ಅವ್ರು ಹೇಳಿದ್ರು ಇದರಲ್ಲಿ SIT ಆಗ್ಬೇಕು. ಆಮೇಲೆ ಇದು ಅವರ ಪ್ರೆಸ್ ಮೀಟ್ ಅಲ್ಲಿ ಹೇಳಿದಾರೆ, ಅಂದ್ರೆ ಇದು ರಿವೆಂಜ್ ಕಿಲ್ಲಿಂಗ್ ಲೀಡ್ ಮಾಡುತ್ತೆ ಅಂತ ಹೇಳಿ ನಾವು ಹೇಳಿದೀವಿ, ಸರ್ಕಾರಕ್ಕೆ ಮನವರಿಕೆ ಮಾಡ್ತೀವಿ ಅಂತ. ಅದ್ರ ಬಗ್ಗೆ ಏನಾದ್ರು ಯೋಚನೆ SIT ಅಥವಾ ಇದನ್ನ CID probe ಏನಾದ್ರು ಆ ಇದರಲ್ಲಿ ಆ ಮಾಬ್ ಲಿಂಚಿಂಗ್ ಕೇಸ್ ನಲ್ಲಿ?
ನಾನು ಅವರ ಮನವಿಯನ್ನು ಪರಿಗಣಿಸಿದ್ದೀನಿ.
ಅಂದ್ರೆ ಕನ್ಸಿಡರಿಂಗ್ ಏನು
ಇಲ್ಲ, ನಾವು ಕೇಳ್ಕೊಂಡಿದ್ದೀವಿ, ನಾವು ಅವ್ರು ಹೇಳಿದ್ ಕೇಳ್ಕೊಂಡಿದ್ದೀವಿ, ನಾವೇನ್ ಅದಕ್ಕೆ ಮಾಡ್ಬೇಕು ಅಂತ ಹೇಳಿ ಅದಕ್ಕಾಗಿ ಇದನ್ನೆಲ್ಲ ಮಾಡ್ತಾ ಇರೋದು.
ಅಲ್ಲಲ್ಲ, ಅಂದ್ರೆ SIT ನೋಡ್ತೀರಾ ಅಥವಾ CID?
ನಾನು ಹೇಳಿದ್ನಲ್ರಿ, ಈಗ ನಮಗೆ ಒಂದು ಟಾಸ್ಕ್ ಫೋರ್ಸ್ ಅನ್ನೇ ಮಾಡ್ತಾ ಇದ್ದೀವಿ. ಅದರ ಇದೆಲ್ಲ ಅದಕ್ಕೆ ಸಂಬಂಧಪಟ್ಟಾಗುತ್ತೆ.
ಅದ್ರ ಲಿಂಕ್ ಆಯ್ತು. ಹೌದು.
ಪೂರಕ ಎಲ್ಲ ಪೂರಕವಾಗಿ.
ಅದಕ್ಕೆ ಪೂರಕವಾಗಿ ಇರ್ತದೆ.
ಸರ್, ಈಗ ANF ರೀತಿಯಲ್ಲೇ ಇದೊಂದು ಟಾಸ್ಕ್ ಫೋರ್ಸ್ ಇರ್ತದೆ ಅಂತ ಹೇಳಿದ್ವಿ. ANF ರೀತಿಯಲ್ಲೇ ಟಾಸ್ಕ್ ಫೋರ್ಸ್ ಇರ್ತದೆ ಅಂತ ಹೇಳಿದ್ವಿ.
ಹೌದು,
ಎರಡು ಜಿಲ್ಲೆಗಳಲ್ಲಿ ಇರ್ತದೆ. ಆದ್ರೆ ಇದಕ್ಕೆ ಆಫೀಸರ್ಸ್ಗಳು ಎಷ್ಟು ಇರ್ತಾರೆ, ಯಾವ
ಅದೆಲ್ಲ ಡೀಟೇಲ್ಸ್ ಆಮೇಲೆ ಕೊಡ್ತೀವ್ರಿ. IG will be IG and above, IG and above will be the head of this task force. ಅದಕ್ಕೆ ನಾವು ಫಾರ್ಮ್ಯಾಟ್ ಯಾವ ತರ ಇರುತ್ತೆ, ಈಗ ANF ಗೆ ಹೇಗಿದೆ ಆ ರೀತಿ ಒಂದು ಫಾರ್ಮ್ಯಾಟ್ ಮಾಡ್ತೀವಿ, ಅದನ್ನ ಅನೌನ್ಸ್ ಮಾಡ್ತೀವಿ, ಆದಷ್ಟು ಬೇಗ ಮಾಡ್ತೀವಿ, ಅವ್ರನ್ನ ಇಲ್ಲಿಗೆ ಡಿಪ್ಲಾಯ್ ಮಾಡ್ತೀವಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.